ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಏನೇ ಬರ್ಲಿ, ಏನೇ ಬರ್ಲಿ.
ರೈತರ ಸಾಲ ಮನ್ನಾ ಮಾಡಿ ಇಲ್ಲ ವಿಷ ಕೊಡಿ ಪೂಜಾರಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ರೈತರ ಮೇಲಿನ ಸಾಲವನ್ನು ಮನ್ನಾ ಮಾಡಬೇಕು, ಇಲ್ದಿದ್ರೆ ನಮಗೆ ವಿಷ ಕೊಡಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಅಧ್ಯಕ್ಷ ಚುನ್ನಪ್ಪ ಪೂಜಾರಿ ಒತ್ತಾಯಿಸಿದರು. ಕೃಷಿ ಉತ್ಪನ್ನ ಮಾರುಕಟ್ಟೆ ಜೀವಂತಗೊಳಿಸುವುದರ ಜೊತೆಗೆ ಖಾಸಗಿ ಮಾರುಕಟ್ಟೆ ನಿಯಂತ್ರಣ ಹಾಗೂ ಇಲ್ಲಿ ಆಗುತ್ತಿರುವ ಮೋಸದ ಬಗ್ಗೆ ಕ್ರಮ ಕೈಗೊಳ್ಳುವುದು ಸೇರಿದಂತೆ ಇನ್ನಿತರ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮಂಗಳವಾರ ಸಂಜೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾ ಅಧಿಕಾರಿಗೆ ಮನವಿ ಸಲ್ಲಿಸಿದರು. ವರದಿ Vittal Bhajendri, U K first news, Belagavi.
ಇವತ್ತು ಇಲ್ಲಿ ರೈತರು ಭಾಗವಹಿಸ್ಯಾರು. ಅದೇ ರೀತಿಯಾಗಿ ರಾಜ್ಯದಲ್ಲಿ ಇವತ್ತು ರೈತರ ಆತ್ಮಹತ್ಯೆ ಮಾಡ್ಕೋತಾರ, ಅನಾಹುತ ಸಂಕಷ್ಟದಾಗ ಅದಾರ, ಬರಗಾಲ ಮತ್ತು ಅತಿವೃಷ್ಟಿಯಿಂದ ಇವತ್ತ ಇವರ ವಿರೋಧ ಪಕ್ಷ ಇರಲಿ ಪ್ರತಿಪಕ್ಷ ಇರಲಿ ಇವ್ರಿಗೆ ಯಾವುದೂ ಚಿಂತಿಲ್ಲ. ಇವರ ಪಾದಯಾತ್ರೆಯನ್ನ ರೈತರೆಲ್ಲ ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಂದವು. ಇವ್ರ ಪಾದಯಾತ್ರೆ ಆ ಹಗರ್ನ ಈ ಹಗರ್ನ ಅಂತೇಳಿ ಟೈಮ್ ಪಾಸ್ ಮಾಡಿ ಇವತ್ತು ರೈತರನ್ನ ಆತ್ಮಹತ್ಯೆ ಅರ್ಧ ಗಂಟೆಗೆ ಒಬ್ಬ ದೇಶದಾಗ ಆತ್ಮಹತ್ಯೆ ಮಾಡ್ಕೋತನು ಇವರು ಮಜಾ ಮಾಡ್ಕೋತ ಹೋಗ್ತಕ್ಕಂಥ ಇವರು ಎರಡು ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರ, ಐದುನೂರು ಮಂದಿ ಸಂಸದರ ನಮ್ಮ ರೈತ ಕುಟುಂಬಗಳನ್ನ ಬೀದಿಗೆ ತರತಾರು. ಇಂಥ ರಗಡ ಅನ್ಯಾಯ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಸುಧಾರಣೆ ಮಾಡಲಿಕ್ಕೆ ನಾವೆಲ್ಲ ಇವ್ರನ್ನ ಶಾಸಕರು ಮಾಡಿ ಕಳಿಸಿದ್ವು. ಇವತ್ತು ಜಿಲ್ಲಾ ಉಸ್ತುವಾರಿ ಅವರು ಕೂಡ ಇದಕ್ಕೆ ಗಂಭೀರವಾಗಿ ಗಮನ ಹರಿಸ್ಬೇಕು. ಅವರು ಕೂಡ ಬಂದ ಜಿಲ್ಲಾಧಿಕಾರಿ, ಈ ಜಿಲ್ಲೆ ಎಸ್ ಪಿ ಅವರ ಮತ್ತು ಜಿಲ್ಲಾ ಉಸ್ತುವಾರಿ ಅವರ ಅವರ ಬಂದು ಸ್ವತಃ ಬಂದ ಆ ಪ್ರೈವೇಟ್ ಎ ಪಿ ಎಮ್ ಸಿಯನ್ನು ಬಂದ್ ಮಾಡಿ ಗೋರೆ government A P M C ಒಳಗೆ ನಮ್ಮದು ಎಲ್ಲ ಕಾಯಿಪಲ್ಯ ವ್ಯಾಪಾರಸ್ಥರ ರೈತರ ಚಟುವಟಿಕೆಗಳನ್ನ ನಡೆಸಲೇಬೇಕು ಅಂತೇಳಿ ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಡಕ್ಕೆ ಬಂದು, ದಯವಿಟ್ಟು ತಾವು ಅದಕ್ಕೆ ಗಮನ ಹರಿಸ್ಬೇಕು. ಗಮನ ಹರಿಸದೇ ಹೋದ್ರೆ ಅಲ್ಲೇ ರಾಷ್ಟ್ರೀಯ ಹೆದ್ದಾರಿ ಐತಿ, ಆ ಹೆದ್ದಾರಿಯನ್ನು ಬಂದ್ ಮಾಡಿದಪ್ಪ ಅಂತಂದ್ರೆ ಅದನ್ನು ಶಿಫ್ಟ್ ಮಾಡುವವರಿಗೆ ಹೋರಾಟ ಮಾಡ್ಬೇಕಾಕೈತಿ ಅಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.